ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಎಲ್ಲರೂ RCB women's ಗೆದ್ದಿದ್ದಕ್ಕೆ ಆ ಮ್ಯಾಚ್ನಲ್ಲೇ ಬ್ಯುಸಿ ಇದ್ದರೆ, ಇಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡವು ರನ್ನರ್ ಅಪ್ ಆಗಿ ಹೊರಹೊಮ್ಮಿದೆ. ಬೆಂಗಾಲ್ ಟೈಗರ್ಸ್ ವಿರುದ್ಧದ ಪಂದ್ಯದಲ್ಲಿ 12 ರನ್ಗಳ ವಿರೋಚಿತ ಸೋಲನ್ನು ಕಂಡಿದೆ ಕರ್ನಾಟಕ ಬುಲ್ಡೋಜರ್ಸ್. ಕರ್ನಾಟಕ ಬುಲ್ಡೋಜರ್ಸ್ ಸಖತ್ ಫೈಟ್ ಕೊಟ್ಟಿದ್ದರು. ಪಂದ್ಯದಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಫೈನಲ್ ಪಂದ್ಯದಲ್ಲಿ ಬೆಂಗಾಲ್ ಟೈಗರ್ಸ್ ಅವರು ಮೊದಲು ಬ್ಯಾಟಿಂಗ್ ಆಡಿದರು. ಫಸ್ಟ್ ಇನ್ನಿಂಗ್ಸ್ನಲ್ಲಿ ಬೆಂಗಾಲ್ ಟೈಗರ್ಸ್ 118 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿದರು. ಬೌಲಿಂಗ್ನಲ್ಲಿ JK 7 run ನೀಡಿ 2 ವಿಕೆಟ್ ತೆಗೆದಿದ್ದರು. ಹಾಗೆಯೇ ಚಂದನ್ 1 ವಿಕೆಟ್, ಹಾಗೆಯೇ ಪ್ರದೀಪ್ ಅವರು 1 ವಿಕೆಟ್ ತೆಗೆದಿದ್ದರು. ಇದರೊಂದಿಗೆ 118ಕ್ಕೆ 4 ಹೋಗಿತ್ತು ಬೆಂಗಾಲ್ ಟೈಗರ್ಸ್ ತಂಡವು. ಇನ್ನು ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಸ್ವಲ್ಪ ಹೇಳಿಕೊಂಡಷ್ಟು ಪ್ರದರ್ಶನ ಬರಲಿಲ್ಲ ಕರ್ನಾಟಕ ಬುಲ್ಡೋಜರ್ಸ್ ತಂಡದಿಂದ. ಯಾಕಂದರೆ 86 ರನ್ ಗಳಿಸಿದರು ಅಷ್ಟೇ. ಇದರಲ್ಲಿ ಪ್ರದೀಪ್ ಅವರು 32, JK ಅವರು ಅದ್ಭುತವಾಗಿ ಆಡಿದರು, 19 ಬಾಲ್ 31 ರನ್ ಗಳಿಸಿ. ಹಾಗಾಗಿ ಫಸ್ಟ್ ಇನ್ನಿಂಗ್ಸ್ ಸ್ಕೋರೇ ಸ್ವಲ್ಪ ಮೈನಸ್ ಪಾಯಿಂಟ್ ಆಯಿತು ನಮಗೆ ಈ ಮ್ಯಾಚ್ನಲ್ಲಿ. ಮತ್ತೊಂದು 20 ರನ್ ಜಾಸ್ತಿ ಬಂದಿದ್ದರೆ ಹಾಗೆ ಖಂಡಿತವಾಗ್ಲೂ ನಾವು ಈ ಮ್ಯಾಚ್ ಗೆಲ್ತಿದ್ವಿ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ಬೆಂಗಾಲ್ ಟೈಗರ್ಸ್ ಸೆಕೆಂಡ್ ಇನ್ನಿಂಗ್ಸ್ 105 ರನ್ಗಳಿಗೆ 4 ವಿಕೆಟ್ ಕಳೆದುಕೊಳ್ತು. ಚಂದನ್ ಅವರು 2 ವಿಕೆಟ್ ತೆಗೆದ್ರು. ಹಾಗೆಯೇ ಪ್ರದೀಪ್ ಮತ್ತು ಮಂಜುನಾಥ್ ತಲಾ 1 ವಿಕೆಟ್ ತೆಗೆದರು ಇದರಲ್ಲಿ. ಹಾಗಾಗಿ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ 137 ರನ್ಗಳ ಬೃಹತ್ ಟಾರ್ಗೆಟ್ ಎದುರಾಯಿತು. ಈ ಮ್ಯಾಚ್ ಫೈನಲ್ ಮ್ಯಾಚ್ ಗೆಲ್ಲಲು 137 ರನ್ಗಳ ಬೃಹತ್ ಟಾರ್ಗೆಟ್ ಎದುರಾಯಿತು. ಅದನ್ನು ಕೂಡ 125ರ ತನಕ ನಾವು ಹೋಗಿದ್ವಿ. ಸಖತ್ ಟಫ್ ಮ್ಯಾಚ್ ಇದು. JK ಅವರು 26, ರಾಜೀವ್ ಅವರು 8 ಬಾಲ್ನಲ್ಲಿ 25, ಹಾಗೆಯೇ ಕರಣ್ ಅವರು 24 ರನ್ ಹೊಡೆದಿದ್ರು. ಕೊನೆ ತನಕ ಹೋರಾಟ ಕೊಟ್ಟಿದ್ವಿ, ಆದ್ರೂ ಕೂಡ ವಿರೋಚಿತ ಸೋಲು ನಮಗೆ ಎದುರಾಯಿತು. ರೋಚಕ ಸೋಲಿಗೆ ಸಾಕ್ಷಿಯಾಗಿದೆ ಫೈನಲ್ ಪಂದ್ಯ CCLದು. ಇದರೊಂದಿಗೆ ಬೆಂಗಾಲ್ ಟೈಗರ್ಸ್ ಚಾಂಪಿಯನ್ಸ್ ಆಗಿದ್ದಾರೆ. ನಾವು 5ನೇ ಬಾರಿ ರನ್ನರ್ ಅಪ್ಸ್ ಆಗಿದ್ದೇವೆ. ಸಿಕ್ಕಾಪಟ್ಟೆ ಸಾರಿ ರನ್ನರ್ ಅಪ್ಸ್ ಆಗಿದ್ದೇವೆ ನಾವು. 2 ಸಾರಿ ಚಾಂಪಿಯನ್ ಆಗಿದ್ದೇವೆ, ಹಾಗೆಯೇ 5ನೇ ಬಾರಿ ಅನಿಸುತ್ತೆ ಇದು ರನ್ನರ್ ಅಪ್ ಆಗಿರೋದು. ಏನೂ ಮಾಡೋಕ್ಕಾಗಲ್ಲ, ಲಕ್ ಇರಬೇಕು. ಒಂದು ಕಡೆ RCB women's ಇಂದ ನಮಗೆ ಕಪ್ಪು ಬಂದಿದ್ದರೆ, ಇಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ರನ್ನರ್ ಅಪ್ ಆಗಿದ್ದಾರೆ. 2 ಕಪ್ಪು ಒಂದೇ ದಿನ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಆದರೆ ಕರ್ನಾಟಕ ಬುಲ್ಡೋಜರ್ಸ್ ರನ್ನರ್ ಅಪ್ ಆಗಿದ್ದಾರೆ. ಇರಲಿ, ಒಂದು ಕಡೆ ಆದರೂ ಕಪ್ಪು ಬಂದಿದೆ. ಹಾಗೆಯೇ ಕರ್ನಾಟಕ ಬುಲ್ಡೋಜರ್ಸ್ ಆಟ ನಾವು ಮರೆಯೋ ಹಾಗೇನಿಲ್ಲ. ಸಖತ್ತಾಗಿಯೇ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು ಥ್ರೂ ಔಟ್ the tournament. Rajiv ಅವರು ಅಥವಾ ಯಾರು ಒಬ್ಬರು ಕೊನೆ ತನಕ ಇದ್ದಿದ್ದರೆ ಖಂಡಿತವಾಗ್ಲೂ ಮ್ಯಾಚ್ ಪಕ್ಕ ನಮ್ಮದೇ ಆಗಿರ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಸಖತ್ತಾಗಿ ಆಡಿದ್ದಾರೆ, ನಮಗಂತೂ ಖುಷಿಯಾಗಿದೆ.
ಹಾಗಾಗಿ ಮುಂದಿನ CCL ಸೀಸನ್ನಲ್ಲಿ ಸಿಗೋಣ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.